ವರದಿ Prashant S Nagnuri.
Public network TV Karnataka. ಸ್ನೇಹಜೀವಿ, ಹಿರಿಯರಲ್ಲೊಂದಾಗಿ ಕಿರಿಯರ ಜೊತೆ ಕೂಡಿ ಎಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಎಲ್ಲರೂ ನಮ್ಮವರು ಎಂದು ಭಾವಿಸುವ ಗಂಗಾಧರ್ ಶಿರಗಾವಿ ಇವರಿಗೆ 48ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಕೋರುವವರು TVG 2 Kannada ನ್ಯೂಸ್ ಚಾನೆಲ್, public network TV Karnataka ಪ್ರಧಾನ ಸಂಪಾದಕರಾದ ಪ್ರಶಾಂತ್ ಎಸ್ ನಾಗನೂರಿ ಹಾಗೂ ಬಳಗದ ವತಿಯಿಂದ.
ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
GS 5 Kannada ನ್ಯೂಸ್ ಚಾನೆಲ್ ಪ್ರಧಾನ ಸಂಪಾದಕರು ಹಾಗೂ ರಾಜಕೀಯ ಮೌಲ್ಯ ಜಿಲ್ಲಾ ವರದಿಗಾರರು, ಸಮಾಜ ಸೇವಕರು, ರೈತ ಸಂಘಟನೆಯ ಮುಖಂಡರು, ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ಘಟಕದ ಗೌರವಾಧ್ಯಕ್ಷರು ಶ್ರೀ ಗಂಗಾಧರ್ ಶಿರಗಾವಿ ಇವರಿಗೆ ಆ ದೇವರು ಆಯುರಾರೋಗ್ಯ ಸಂಪತ್ತು ಕೊಟ್ಟು ನೂರಾರು ವರ್ಷಗಳ ಕಾಲ ನಗುನಗುತ್ತಾ ಬಾಳಲೆಂದು ಹಾರೈಸುತ್ತೇವೆ. Bureau report, public network TV Karnataka, Prashant S Naganuri.